Hi, good morning everyone. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ನಾವು ಫೋಟೋಗ್ರಾಫರ್ಸ್ ಟೀಮ್ ಫುಲ್ಲು ಎಲ್ಲ ಮಹದೇಶ್ವರ ಟ್ರಿಪ್ ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಅಲ್ಲಿ ಎಂಜಾಯ್ಮೆಂಟ್ ಹೇಗಿರುತ್ತೆ ಎಲ್ಲನೂ ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವಾಗ 5 ಗಂಟೆ 12 ನಿಮಿಷ. ಈಗ ಮನೆಯಿಂದ ಹೊರಡ್ತಾ ಇದ್ದೀನಿ. ಮುಂದೆ ಹಾಗೆ ಎಲ್ಲ ಸ್ನೇಹಿತರು ಸಿಗ್ತಾರೆ, ಎಲ್ಲರನ್ನೂ ಮೀಟ್ ಮಾಡಿಸ್ತೀನಿ. ನೀವು ನೋಡಿ ಎಂಜಾಯ್ ಮಾಡಿ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, 5 ಕಾಲ್ಗೆ ಅಂತೇಳಿ ನಮ್ಮನ್ನೆಲ್ಲ ಕರ್ಸ್ಕೊಂಬಿಟ್ಟು ಹಿಂಗ್ ಕುರಿ ಮುಂದೆ ತುಂಬ್ದಂಗೆ ತುಂಬ್ದಂಗೆ ಆಟೋದಲ್ಲಿ ನೋಡಿ ನೋಡ್ರಿ ಹೆಂಗ್ ತುಂಬ್ಕೊಂಡೈತಂದ್ರೆ 5 ಜನ 5 ಜನ ಹೋಗೋ ಗಾಡಿಲಿ 6-6 ಜನ 7-7 ಜನ ಹಿಂಗ್ ತುಂಬ್ಕೊಂಡೋದ್ರೆ ಹೆಂಗ್ರೆ? ಹಿಂಗ್ ಹೋದ್ರೆ ಬದುಕ್ತಾರ ಜನಗಳು? ನೋಡ್ರಿ ಡ್ರೈವರು ಇವ್ರನ್ನ ಅವಾಗ ಅವಾಗ ನೀವು ನೋಡ್ತಾ ಇರ್ತೀರಾ. ಯಾರು ಗೊತ್ತವ್ರು? ಇಲ್ಲಿ ತೋರಿಸ್ತೀರಾ ನಿಮಿಷ. ಮನು ನೋಡ್ರಿ, ಇವ್ನು ಯಾರು ಗೊತ್ತಲ್ವೇನು? ಅವತ್ತಲ್ಲಿ ಬಂದಿದ್ದಲ್ಲ ಪರ್ಸೆ, ಅದ್ಯಾವ್ದೋ ಅವರೇ ಬಳೆ ಪರ್ಸೆಗೆ ಹೋಗಿದ್ವಲ್ಲ ಅವರೇ ಇವರು ಮನು ಅಂತ.
ಇದ ವಿಷಯ. ಅಯ್ಯ,
ಇಲ್ಲೊಬ್ರು ಹೊಸ ಸ್ನೇಹಿತರವ್ರೆ ಶಿವು ಅಂತ.
ಇದ್ಯಾವ್ದೋ ಹೊಸ ಪ್ರತಿಭೆ.
ಇಲ್ಲಿ ಸ್ನೇಹಿತರಲ್ಲ ಅವ್ರೆ. ಅವ್ರು ಇನ್ನೊಬ್ರು ಅಲ್ಲ ಅವ್ರೆ ಮಲ್ಲಿಕಾರ್ಜುನ್ ಅಂತ. ಅವ್ರ ಮಖ ಮುಚ್ಕೋತಾರೆ ಅವಾಗ ಅವಾಗ, ದೃಷ್ಟಿ ಆಗತ್ತಂತೆ. ನೋಡ್ಕೊಂಡ್ ನೆಕ್ಸ್ಟ್ ಇನ್ನು ಒಳ್ಳೊಳ್ಳೆ ಫ್ರೆಂಡ್ಸ್ಗಳು ಹೊಸ ಸ್ನೇಹಿತರನ್ನೆಲ್ಲ ತೋರಿಸ್ತಾ ಇರ್ತೀನಿ. ಈಗ ನಾವು ಆಲ್ಟೋದಲ್ಲಿ ನಮ್ಮ ಬಸ್ ಒಂದು ಲ್ಯಾಂಡ್ ಮಾರ್ಕ್ ಹೇಳಿದ್ದಾರೆ, ಅಲ್ಲಿ ಹೋಗ್ತಾ ಇದೀವಿ. ಅಲ್ಲಿ ಹೋದ್ಮೇಲೆ ಹೇಗಿರುತ್ತೆ ಮುಂದಿನ ಪಯಣ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇದೇ ಬಸ್ ನಾವು ಹೋಗ್ತಾ ಇರೋದು. ಇವರೆಲ್ಲ ನಮ್ಮ ಟೀಮ್ ಎಲ್ಲ ಒಬ್ಬೊಬ್ಬರಾಗಿ ಬರ್ತಾ ಇದ್ದಾರೆ, ಜಾಯ್ನ್ ಆಗ್ತಿದ್ದಾರೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಹೊರಡ್ತೀವಿ. ನೋಡಿ ನೋಡಿ ಎಲ್ಲರೂ ಹಾಗೆ ಮಾದಪ್ಪಂಗೆ ಜೈಕಾರ ಆಗ್ತಾ ಇದ್ದಾರೆ. ಮೊದಲನೇದಾಗಿ ಗಾಡಿ ಪೂಜೆ ನಡೀತಾ ಇದೆ. ಸೂಪರ್ ಅಲ್ಲ? ಹಂಗಾದ್ರೆ ನಾವು ಹೊರಡುವ ಸಮಯ ಕ್ಷಣಾರ್ಧದಲ್ಲಿ ಬಂದಿದೆ. ಏಯ್!
ಇಂಟ್ರಡಕ್ಷನ್ ನಡೀತಾ ಇದೆ.
30ಕ್ಕಿಂತ ಹೆಚ್ಚು ಬಾರಿ ಮಾದಪ್ಪನ ದರ್ಶನ ಮಾಡಿದೀವಿ. ನಾಗಮಲೆಗೆ ಹೋಗಿದ್ವಿ ಪರ್ಟಿಕ್ಯುಲರ್ ಆಗಿ. ಈ ಸರಿ ಮಾತ್ರ ಏನೋ ಒಂದು ಹೊಸ ನಿಯಮಗಳು ತಂದಿದ್ದಾರೆ ಅಂತಲ್ಲಿ, ನನ್ಗೂ ಗೊತ್ತಿಲ್ಲ ಏನು ಅಂತ. ಟಿಕೆಟ್ ವ್ಯವಸ್ಥೆ ಮಾಡಿದ್ದಾರೆ. ನಾವು ಟಿಕೆಟ್ ಮಾಡಿದ್ಮೇಲೆ ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಆಫ್ಟರ್ ಲಾಂಗ್ ಟೈಮ್, ಒಂದು ವರ್ಷದ ಮೇಲೆ ಆಗೋಗ್ಬಿಟ್ಟಿದೆ ಆ ಥರ ಗ್ರೂಪ್ ಅಲ್ಲಿ ಹೋಗಿ. ಈಗ ಟಿಕೆಟ್ ಒಂದು ಬದಲಾಗಿದೆ. ನನಗೆ ಮಾದಪ್ಪನ್ಗೆ ಹೋಗಿ ಶುರು ಮಾಡಿದ್ಮೇಲೆ ಬಹಳ ಜೀವನದಲ್ಲಿ ಬಹಳ ಬದಲಾವಣೆಗಳಾಗಿದೆ. ಭಕ್ತಿ ಒಂದಿದೆ ಸಾಕು, ದೇವ್ರು ಎಲ್ಲಾನು ನಡ್ಸ್ಕೊಡ್ತಾನೆ ಅನ್ನೋದಕ್ಕೆ ಮಾದಪ್ಪನೇ ಸಾಕ್ಷಿ. ಅಲ್ಲಿ ಮಾದಪ್ಪನಿಗೆ ನೀವು ನೋಡಿರ್ಬೋದು, ಬಹಳ ಒಂದು ದೊಡ್ಡ ಭಕ್ತ ಸಮೂಹನೇ ಇದೆ.
ನಾವೇನು ಅಲ್ಲ ಅದ್ರ ಮುಂದೆ. ನೀವು ಅಲ್ಲೆಲ್ಲ ನೋಡಿ ಯಾವ ರೀತಿ ಭಕ್ತಿ ಪರಾಕಾಷ್ಠೆಯಲ್ಲಿ ನಾನಾ ರಾಜ್ಯಗಳಿಂದ ಬರ್ತಾರೆ, ತಮಿಳುನಾಡು, ಕೇರಳ ಎಲ್ಲಾ ಕಡೆಯಿಂದ ಬರ್ತಾರೆ. ಅಲ್ಲಿ ಒಂದು ವಿಭಿನ್ನ ಅನುಭವ. ಮತ್ತೆ ಆ ನೇಚರ್, ನಾಳೆ ನಾಗಮಲೆಗೆ ಹೋಗ್ಬೇಕಾದ್ರೆ ಒಂದು ಒಳ್ಳೆ ಫೀಲ್. ನಂತರ ನಮ್ಮ ರಾಜು ಸರ್ ಇದಾರೆ. ಅವರು ಒಂಥರ ಈ ಕನ್ನಡದಲ್ಲಿ ಏನು ನಾವ್ ಹೇಳ್ತೀವಿ ಸಕಲ ಕಲಾ ವಲ್ಲಭ ಅಂತ, ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್. ಖಂಡಿತ ಅವರು ಒಂದ್ ಮೂರ್ನಾಲ್ಕು ದೇವರ ಗೀತೆಗಳನ್ನ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದಾರೆ. ಅವರು ಆಫ್ಟರ್ ಬ್ರೇಕ್ಫಾಸ್ಟ್ ಹಾಡ್ತಾರೆ ಅವರು. ಆಗ್ಬೋದಾ?
ಹರ ಗೌರಿ ಮನೋಹರ ಜಯ ಪರಮೇಶ್ವರನೇ, ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ, ಜಯ ಜಯ ಶಂಕರನೇ.
ಫ್ರೆಂಡ್ಸ್, ಈಗ ವಾಸು ಹೋಟೆಲ್ ಅಂತ ಇಲ್ಲಿ ಎಲ್ಲಿ ಇದು, ಯಾವ ರೋಡ್ ಇದು, ಎಲ್ಲೆಲ್ಲಿ ಬೋರ್ಡೇ ಕಾಣಿಸ್ತಲ್ಲ ಸರ್. ಒಟ್ನಲ್ಲಿ ಇಲ್ಲಿ ಟಿಫನ್ಗೆ ಹಾಕಿದೀವಿ, ತುಂಬಾ ಚೆನ್ನಾಗಿರುತ್ತಂತೆ. ನಮ್ ಗ್ಯಾಂಗೇ ಇದೆ ನೋಡಿ, ಇಲ್ಲೆಲ್ಲ ಹೋಗಿದ್ದಾರೆ. ನೋಡಿ ಇಲ್ಲಿ ನಮ್ದೇ ಫುಲ್ಲು ಗ್ಯಾಂಗ್. ಓಪನ್ ಮಾಡಿ. ಹೇಗಿದೆ ಬ್ರೋ ಟಿಫನ್?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಫ್ರೆಂಡ್ಸ್, ಎಲ್ಲ ಟಿಫನ್ ಮಾಡಿ ಹಾಗೆ ಮತ್ತೆ ಮುಂದಿನ ಪಯಣನ ಕಂಟಿನ್ಯೂ ಮಾಡ್ತಾ ಇದೀವಿ. ನಮ್ಮ ಬಾಬಾಜಿ ಅವರು ಪಕ್ಕದಲ್ಲೇ ಇದ್ದಾರೆ, ವಿಠಲ್ ಬಾಬಾಜಿ ಇದ್ದಾರೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಎಲ್ಲ ಸೂಪರ್ ಆಗೈತೆ ಸರ್ ಟಿಫನ್.
ದೋಸೆ ಚೆನ್ನಾಗಿತ್ತಾ?
ಸೂಪರ್.
ರೈಸ್ ಐಟಮ್ ಚೆನ್ನಾಗಿತ್ತಾ? Thank you.
ಇಲ್ಲಿಂದ ಹೀಗೆ ಹೋದ್ರೆ ಮೇನ್ ಬಾಬಾ. ಇಲ್ಲೊಂದು ಮಿಸ್ ಮಾಡಿದೀವಿ. ಇಲ್ಲಿ ಶ್ರೀಕೃಷ್ಣ ಇದ್ದಾರೆ ನೋಡಿ, ರಾಧಾ ಶ್ರೀಕೃಷ್ಣ. ಇವ್ರ ದರ್ಶನ ಮಾಡ್ಕೊಂಡು ಇಲ್ಲೊಂದು ಗಂಟೆ ಈಗ ಬಿಲ್ ಮಾಡಿ ನಂತರ ಇಲ್ಲಿ ಇವ್ರ ಕಟ್ಟೆಯಿಂದ ಹೀಗೆ ಹೋಗೋಣ. ಇಲ್ಲಿ ಬಾಬಾ ಇದ್ದಾರೆ. ಇದೆ ನೋಡಿ ಬಾಬಾ. ನಮ್ಮೂರೆಲ್ಲ ಇಲ್ಲಿ ಕೂತಿದ್ದಾರೆ. ನಮ್ಮೂರೆಲ್ಲ ದರ್ಶನವನ್ನು ಪಡೆದು ಸ್ನೇಹಿತರೆ, ಇಲ್ಲಿ ಆಂಜನೇಯ ದರ್ಶನ ಮುಗಿಸ್ಕೊಂಡು ಇಲ್ಲಿ ಬಂದರೆ ಇಲ್ಲಿ ದ್ವಾರಕಾಮಯಿ ಬಾಬಂದು ಪಾದ ಇದೆ. ಇದು ಬಾಬಾ. ನಂತರ ಇಲ್ಲಿ ದ್ವಾರಕಾಮಯಿ, ಇದು ದ್ವಾರಕಾಮಯಿಲಿ ಇಲ್ಲಿ ಇದು ಮಾಡಿದ್ದಾರೆ. ನಂತರ ಇಲ್ಲಿ ಬಾಬನ ಪಾದ ಇದೆ. ಇಲ್ಲಿ ನಾವು ಭೋಲೆನಾಥ ಶಂಭೋ ಶಂಕರ ಹರಹರ ಮಹಾದೇವನ ದರ್ಶನ ಮಾಡ್ಬೋದು. ಈ ದೇವಸ್ಥಾನಕ್ಕೂ ಸಹ ತುಂಬ ಇತಿಹಾಸ ಇದೆ. ತುಂಬ ಹಳೆಯ ಶಿವಲಿಂಗ. ಇದು ಹರಹರ ಮಹಾದೇವ ಶಂಭೋ ಶಂಕರ ಓಂ ನಮಃ ಶಿವಾಯ ಶಿವನ ಸನ್ನಿಧಾನ. ಇದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಿ ದೇವಸ್ಥಾನಕ್ಕೆ ಎಂಟ್ರಿ ಇದು. ಹಾಗೆ ಲೆಫ್ಟಲ್ಲಿ ಬಜರಂಗಿ ಇದ್ದಾರೆ. ಇದು ನೀಲಾದೇವಿ ಅಮ್ಮನವರು. ಶ್ರೀ ಭೂದೇವಿ ದೇವಿ. ಇದು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಿ. ಇದಕ್ಕೆ ಈ ದೇವಸ್ಥಾನಕ್ಕೆ 800 ವರ್ಷಗಳ ಇತಿಹಾಸ ಇದೆಯಂತೆ. ಹಿಂಗೆ ಇಲ್ಲಿ ಸುತ್ತಮುತ್ತ ಇರೋರು ಹೇಳಿದ್ರು. ಆಮೇಲೆ ಎಷ್ಟೋ ಜನಕ್ಕೆ ಇದು ಮನೆ ದೇವರಾಗಿದೆ.
ಕನ್ನಡಿಗರು ಕಟ್ಟಿದ್ದು ಅರ್ಧ ಭಾಗ, ಈ ಭಾಗ ಗರ್ಭಗುಡಿ ಮತ್ತು ಇದನ್ನು ಕನ್ನಡಿಗರು ಕಟ್ಟಿದ್ದು. ಮುಂಭಾಗ ತಮಿಳಿಯನ್ಸು 10ನೇ ಶತಮಾನದಲ್ಲಿ ರಾಜರಾಜ ಚೋಳ ಬಂದು ದಂಡೆತ್ತಿ ಬಂದಾಗ ಅವನು ಕಟ್ಟಿದ್ದಕ್ಕೆ ಅದಕ್ಕೆ ಶಾಸನ, ತಮಿಳು ಶಾಸನ ಇದೆ. ಇದು ಮೂಲದೇವರು ಲಕ್ಷ್ಮೀನರಸಿಂಹಸ್ವಾಮಿ ಮತ್ತು ಆ ಕಡೆ ಈ ಕಡೆ ಭೂದೇವಿ ಮತ್ತು ನೀಳಾದೇವಿ ಅಂತ ಎರಡು ದೇವರುಗಳಿದೆ. ಇದಕ್ಕೆ ಲಕ್ಷಾಂತರ ಭಕ್ತರಿದ್ದಾರೆ. ಇಲ್ಲಿ ಜಾತ್ರೆ ನಡೆಯುತ್ತೆ, ದೀಪೋತ್ಸವ ನಡೆಯುತ್ತೆ, ಶ್ರಾವಣ ಶನಿವಾರಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತೆ, ಗೋಕುಲಾಷ್ಟಮಿ ನಡೆಯುತ್ತೆ, ಪ್ರಥಮ ಏಕಾದಶಿ ನಡೆಯುತ್ತೆ, ಮತ್ತೆ ವೈಕುಂಠ ಏಕಾದಶಿ ದಿವಸ ನಡೆಯುತ್ತೆ. ರಥೋತ್ಸವ ಇದೆ ಇದಕ್ಕೆ, 9 ದಿವಸ ನಡೆಯುತ್ತೆ. ಲಕ್ಷಾಂತರ ಭಕ್ತರಿದ್ದಾರೆ. ಅವರೆಲ್ಲ ಬಂದು ದೇವರ ಸೇವೆ ಮಾಡ್ತಾರೆ. ಅನ್ನ ದಾಸೋಹ, ಅನ್ನ ಪ್ರತಿನಿತ್ಯ ಪ್ರಸಾದ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಅದನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ತುಂಬ ಪ್ರಸಿದ್ಧವಾದಂಥ, ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನ ಇದು.
ಈಗ ವಿಶ್ವ ಶಾಂತಿಕೇತನ ಆಶ್ರಮಕ್ಕೆ ಬಂದಿದ್ದೀವಿ. ನಿರ್ಮಲಾನಂದ ಸ್ವಾಮೀಜಿ ಅವ್ರನ್ನ ಭೇಟಿ ಮಾಡಲು ಹೋಗ್ತಾ ಇದೀವಿ. ಬನ್ನಿ ನೀವು. ನೋಡಿ, ಎಲ್ಲರೂ ಸ್ನೇಹಿತರೆಲ್ಲ ಬರ್ತಾ ಇದ್ದಾರೆ. ಹಾ ಹಾ ಇವ್ರು ನೋಡಿ, ಗುರುಗಳು ಏನಂತ ಬರೆದಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಪ್ರಾಯೋಪವೇಶ ಅಂದರೆ ಬ್ರಹ್ಮ ನಿರ್ವಾಣ ಪ್ರಾಪ್ತಿಗೋಸ್ಕರ ಉತ್ತರಾಯಣ ಪುಣ್ಯಕಾಲದಲ್ಲಿ ಸ್ವಪ್ರೇರಣೆಯಿಂದ ಪ್ರಾಣತ್ಯಾಗ ಮಾಡಿಕೊಳ್ಳುವುದನ್ನು ನಮ್ಮ ಧರ್ಮಶಾಸ್ತ್ರಗಳು ಅನುಮೋದಿಸಿವೆ. ಈ ವಿಧಿ ತಮ್ಮ ಬದುಕನ್ನು ಸಾರ್ಥಕಗೊಳಿಸಿಕೊಂಡ ಜೀವನೋತ್ಸಾಹಿಗಳಿಗಷ್ಟೇ ಹೇಳಿದ್ದಾಗಿದೆ. ಜೀವಂತ ಸಮಾಧಿ.
ನಮಸ್ಕಾರ. ಇದು ಸ್ವಾಮಿ ನಿರ್ಮಲಾನಂದ ಆಶ್ರಮ. ಗುರುಗಳು ಮಿಲಿಟರಿ ಮೇಜರ್ ಯೋಧರಾಗಿ ಹಿರೋಶಿಮ್ ನಾಗಸಾಕಿ ಯುದ್ಧ, ರಷ್ಯಾ ಕಮ್ಯುನಿಸಂ, ಭಾರತ ವಿಭಜನದಲ್ಲೆಲ್ಲ ಭಾಗವಹಿಸಿ ಅದೆಲ್ಲ ಹಿಂಸಾ ಘಟನೆಗಳನ್ನು ನೋಡಿ ವೈರಾಗ್ಯ ತಾಳಿ ನೂರಾರು ದೇಶಗಳನ್ನು ಯಾತ್ರೆ ಮಾಡಿ ಭಾರತದಲ್ಲಿ 220 ಕ್ಷೇತ್ರಗಳನ್ನು ಸುತ್ತಿ ಕೊನೆಗೆ ಅವರು ಅನೇಕ ಕ್ಷೇತ್ರಗಳಲ್ಲಿ ನೋಡಿ ಇಲ್ಲಿ ಬಂದು 11 ವರ್ಷ ಮೌನ ಮಾಡಿ 40 ವರ್ಷ ಈ ಕ್ಷೇತ್ರದಲ್ಲಿದ್ದು ಈ ಭಾಗದ ಭಕ್ತರಿಗೆ ಒಂದು ಸ್ಫೂರ್ತಿ, ಪ್ರೇರಣಾ, ಚೈತನ್ಯ ಶಕ್ತಿಯಾಗಿ ಮತ್ತು ಪಕ್ಷಿ ಪ್ರಾಣಿಗಳ ಮಧ್ಯದಲ್ಲಿದ್ದುಕೊಂಡು 40 ವರ್ಷಗಳ ಕಾಲ ಈ ಕ್ಷೇತ್ರದಲ್ಲಿ ತಪಸ್ಸನ್ನು ಯೋಗಗಳನ್ನು ಮಾಡ್ತಾ ಕೊನೆಗೆ ವೈಕುಂಠ ಏಕಾದಶಿ ದಿನದಂದು ಅವರು ತಮ್ಮ ಸಮಾಧಿಯನ್ನು ತಗೊಂಡ್ರು. ಅದಕ್ಕಾಗಿ ಈ ಭಾಗದ ಒಂದು ಶ್ರೇಷ್ಠ ಯೋಗಿಗಳವರು. ಇದು ಸ್ವಾಮಿ ನಿರ್ಮಲಾನಂದ ಆಶ್ರಮ. ಈಗ ಕೂಡ ಇಲ್ಲಿ ಅನೇಕ ಜನ ಗೊತ್ತಿದ್ದವರು ಬರ್ತಾರೆ. ಇದೊಂದು ಶಾಂತಿಯ ಕ್ಷೇತ್ರ, ಇದೊಂದು ಪವಿತ್ರ ಕ್ಷೇತ್ರ. ಈ ಕ್ಷೇತ್ರಕ್ಕೆ ತಾವೆಲ್ಲ ಬಂದಿರಿ, ತುಂಬ ಸಂತೋಷ. ಧನ್ಯವಾದಗಳು.
ನಿಲ್ಸು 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 ನಿಲ್ಸು.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಫ್ರೆಂಡ್ಸ್, ಈ ಹೋಟ್ಲಿಗೆ ಸ್ನ್ಯಾಕ್ಸ್ಗೆ ಅಂತ ಹಾಕಿದೀವಿ. ಇಲ್ಲಿ ಮದ್ದೂರಡೆ ಒಂದು cup coffee, super snacks break.
Bilirangana ಬೆಟ್ಟ ಎಂಟ್ರಿ ಆಗಿದ್ದೀವಿ ಸ್ನೇಹಿತರೆ. ಈಗ ಜಸ್ಟ್ ಟಿಕೆಟ್ ಎಲ್ಲ ಆಯಿತು, ಈಗ ಮತ್ತೆ ಮೂವ್ ಆಯಿತು. ಎಲ್ಲ ಸ್ನೇಹಿತರು ಕಾತುರದಿಂದ ಕಾಯ್ತಾ ಇದ್ದಾರೆ ಇಲ್ಲಿ ನಿಂತ್ಕೊಂಡು.
ಈಗ ಬಿಳಿಗಿರಿ ರಂಗನ ಬೆಟ್ಟ ಹತ್ತುತ್ತಾ ಇದ್ದೀವಿ ಮೆಟ್ಲು. ಇವರೆಲ್ಲ ಸ್ನೇಹಿತರು, ಎಲ್ಲ ಆಯ್ ಮಾಡ್ರಪ್ಪ ಹಾಗೆ. ನೋಡಿ ಸ್ನೇಹಿತರೆ, ಕೊನೆಗೆ ಫೈನಲಿ ರಂಗನಾಥ ಸ್ವಾಮಿ, ಬಿಳಿ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ದೀವಿ. ಇದು ರಂಗನಾಥನ ಗುಡಿ. ಬನ್ನಿ ಹಾಗೆ ದರ್ಶನ ಮಾಡೋಣ. ಮಾಮೂಲಿ ವೀಕ್ ಡೇ ಆಗಿರೋದ್ರಿಂದ ಅಂತ ಜನ ಏನಿಲ್ಲ, ಆರಾಮಾಗಿದೆ. ಅಪ್ಪ ರಂಗನಾಥ ಸ್ವಾಮಿ. ಫ್ರೆಂಡ್ಸ್, ಫೈನಲಿ ರಂಗನಾಥ ಸ್ವಾಮಿದು ದರ್ಶನ ಆಯಿತು. ತೋರ್ಸೋಕ್ಕಾಗಲಿಲ್ಲ ನಿಮಗೆ, ಯಾಕಂದರೆ ಇಲ್ಲಿ ವಿಡಿಯೋ not allowed ಇತ್ತು. ಸೊ ಫೈನಲಿ ದರ್ಶನ ಅಂತೂ ಚೆನ್ನಾಗಾಯಿತು. ನೀವು ಬನ್ನಿ, ಬಿಳಿಗಿರಿ ರಂಗನಾಥನ ದರ್ಶನ ಮಾಡಿ. ಫ್ರೆಂಡ್ಸ್, ಹೊಟ್ಟೆ ತುಂಬ ಹಸಿತಾ ಇದೆ, ದಾಸೋಹ ಇದೆ ಅಂತೆ, ಬನ್ನಿ ಇಲ್ಲ ದಾಸೋಹಕ್ಕೆ ಹೋಗೋಣ.
ಬಿಳಿಗಿರಿ ಬೆಟ್ಟ ಇಳು ನೋಡ್ಬಿಟ್ಟು ಭಗವಂತನ ಇವಾಗ ಕೆಳಗೆ ಇಳಿತಾ ಇದೀವಿ. ಎಲ್ಲರೂ ಪ್ರಸಾದ ಸಿಕ್ತು.
ಹೇಗಿತ್ತು ಸರ್ ದೇವ್ರ ದರ್ಶನ?
ತುಂಬಾ ಚೆನ್ನಾಗಿತ್ತು ದೇವ್ರ ದರ್ಶನ. ಅದ್ರ ಜೊತೆ ಪ್ರಸಾದನೂ ಚೆನ್ನಾಗಿತ್ತು. ಎಲ್ಲ ಬೆಟ್ಟ ಹತ್ತಿ ಸುಸ್ತಾಗಿ ದೇವ್ರ ನೋಡಿ ಖುಷಿಯಾಗಿ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಇವಾಗ ನಿಧಾನಕ್ಕೆ ಇಳಿತಾ ಇದೀವಿ. ಅವರು ಪಾಪ ಎಲ್ಲ.
ಸರ್ ಓಡೋಬೇಡಿ, ನಿಂತ್ಕೊಳ್ಳಿ ಸರ್, ಬರ್ತಾ ಇದೀವಿ ಸರ್.
ಪ್ರದೀಪ್ ಬೇಡ ಪ್ಲೀಸ್, ಇನ್ನು ಏನೇನೋ ಮಾಡ್ಬೇಕಾಗಿದೆ, ಬೇಡ ಇವಾಗ್ಲೇ ಬೇಡ ಪ್ಲೀಸ್,
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾ.
ದಯವಿಟ್ಟು ಈ ಕಡೆ ಬನ್ನಿ.
ಆಡ ಆಡ.
ಗಾಯ್ಸ್, ಕೊನೆಗೂ ಮಾದಪ್ಪಂದು ತಾಳ್ಬೆಟ್ಟಕ್ಕೆ ಬಂದಿದ್ದೀವಿ. ಈಗ ಇಲ್ಲಿ ಧೂಪ ಹಾಕಿ ಮುನ್ನಡೆನ. ಬನ್ನಿ ಸರ್, ಬನ್ನಿ ಸರ್. ನೋಡಿ, ಎಲ್ಲ ಇಲ್ಲೇ ಇದ್ದಾರೆ. ಎಲ್ಲ ಟೀಮು ಈಗ ಹೋಗ್ತೀವಿ.
ಇವಾಗ ನಾಮ ಹಾಕೊಂಡ್ ಬರ್ತೀವಿ, ವಿಭೂತಿ ಬರ್ತೀವಿ. I will come back.
Hara Hara Mahadev. This is Talabetta. ನಾವಲ್ಲಿ ವಿಡಿಯೋ
ಆಗಲ್ಲಿದ್ದೀರಾ ನೀವು?
ಅಲ್ಲಿ ಪುಷ್ಪ ಅಲ್ಲಿ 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 ಪೂಜಾರ ಪಿಕ್ಚರು. ಬನ್ನಿ, ನಮಸ್ಕಾರ ಮಾಡ್ತಾ ಬನ್ನಿ ಇಲ್ಲಿ.
ಏ ಮಾದಪ್ಪ. ಮುನ್ನ ಸೈಡು ಇಡ್ರಿ ಕರ್ಪೂರ ಎಲ್ಲ. ಗೇ ಮಾತ್ಪಲಯ. ಗೇ ಮಾದಪ್ಪ. ಗೇ. ಗಾಯ್ಸ್, ಫೈನಲಿ ಮಹದೇಶ್ವರನ ಬೆಟ್ಟಕ್ಕೆ ರೀಚ್ ಆದ್ವಿ. ಇದು ನಮ್ಮ ಮಲೆ ಮಹದೇಶ್ವರನ ಕಂಚಿನ statue. Guys, finally reached. ಉಗೇ ಮಾದಪ್ಪ. ಫುಲ್ ಖಾಲಿ. ಗೈಸ್, ಫೈನಲಿ ದರ್ಶನಕ್ಕೆ ಹೊರಟಿದ್ವಿ. ಹಿಂಗೆ ನಾವು ಹೋಗೋದು? ಹೆಂಗೆ ಹಂಗೆ ಹೋಗ್ಬೋದಾ? ಓ, ಹಿಂಗೆ ಅಂತ ನೋಡಿ, ಹಿಂಗೆ ಹೋಗ್ತಾ ಇರ್ತೀವಿ. ಹಾ, ಗೇ ಮತ್ಪಲಯ, ಗೇ ಮಾದಪ್ಪ. ಗೈಸ್, ಫುಲ್ ಖಾಲಿ ಖಾಲಿ. ಮಾದಪ್ಪನ ಹಾಕೊಂಡು ತುಂಬಾ ನೋಡ್ಕೊಳ್ಳೋಣ. ಗೇ ಮಹತ್ಪಲಯ, ಗೇ ಮಾದಪ್ಪ.
ಕೊನೆಗೂ ದೇವಸ್ಥಾನದೊಳಗೆ ಎಂಟ್ರಿ ಆಗಿದ್ದೀವಿ. ಮಾದಪ್ಪನ ದರ್ಶನ ಮಾಡಬೇಕು. ಇಲ್ಲಿ ಫೋಟೋ ವಿಡಿಯೋ ತೆಗಿಯಂಗಿಲ್ಲ, ಇಲ್ಲಿ ಸ್ಟಾಪ್ ಮಾಡ್ತಾ ಇದೀನಿ ಗಾಯ್ಸ್. ಸ್ನೇಹಿತರೆ, ಫೈನಲಿ ಮಾದಪ್ಪನ ದರ್ಶನ ಆಯಿತು. ಫೈನಲಿ ದಾಸೋಹಕ್ಕೂ ಎಂಟ್ರಿ ಆಗಿದ್ದೀವಿ. ಇನ್ನೇನು ಪ್ರಸಾದ ಸ್ವೀಕರಣೆ ಮಾಡಬೇಕು. ಇವತ್ತಿನ ಈ ವಿಡಿಯೋನ ಕೊನೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ನಾಗಮಲೆ ಟ್ರೆಕ್ಕಿಂಗ್ ಹೋಗಬೇಕಾಗಿದೆ. ನಾಳೆ ಬೆಳಗ್ಗೆ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ಪಾರ್ಟ್, ಅಂದರೆ ನೆಕ್ಸ್ಟ್ ಡೇ ಅಪ್ಡೇಟ್ ಮಾಡ್ತೀನಿ. ಇವತ್ತಿಗೆ ಕ್ಲೋಸ್ ಮಾಡ್ತೀನಿ. Thank you, tata, bye, good night.